ಹಾಯ್, ಹಲೋ, ನಮಸ್ತೆ, welcome to Kush Mane Multi Creations. ಇದು ನಾನು ನಿಮ್ಮ ಶಾಂತಿ. ಫ್ರೆಂಡ್ಸ್, ಸಮ್ಮರ್ ಸ್ಪೆಷಲಾಗಿ ಇವತ್ತು ನಾನು ಸಿಂಪಲಾಗೇ ಈಸಿಯಾಗಿ ಸಖತ್ ಟೇಸ್ಟಿಯಾಗಿ curd ರೈಸ್ನ ಮಕ್ಕಳಿಗೋಸ್ಕರ ಕಲರ್ಫುಲ್ಲಾಗಿ ಹೇಗೆ ಮಾಡೋದು ಅಂತೇಳಿ ತೋರಿಸ್ತಾ ಇದ್ದೀನಿ. ತುಂಬಾ ಈಸಿ. ನಾನು ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಕ್ಯಾರೆಟು, ದಾಳಂಬ್ರಿ ಹಣ್ಣು ಮತ್ತು ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಮತ್ತು ಶುಂಠಿನ ಸ್ವಲ್ಪ ತೊಗೊಂಡು ಅದನ್ನು ಕ್ರಷ್ ಮಾಡಿ, ಅಂದರೆ ಜಜ್ಜಿಟ್ಕೊಂಡಿದ್ದೀನಿ. ಹಾಗೆ ಜೀರಿಗೆ, ಸಾಸಿವೆ ಇಷ್ಟನ್ನು ಒಗ್ಗರಣೆಗೆ ಹಾಕ್ಕೊಂಡ್ರೆ ರೈಸ್ ರೆಡಿಯಾಗಿತ್ತು ಅಂತಂದರೆ ನಾವು ಇದನ್ನು ಒಗ್ಗರಣೆಗೆ ಹಾಕ್ಕೊಂಡ್ರೆ ಸಾಕು, ಕಲರ್ಫುಲ್ ಆಗಿರೋ curd ರೈಸು ರೆಡಿ ಅಂತಲೇ ಹೇಳ್ಬೋದು. ಬನ್ನಿ ಅದು ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಪ್ಯಾನಲ್ಲಿ ಒಂದು 2-3 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಡಿಮೆನೇ ಹಾಕ್ಕೊಳ್ಳಿ. ಹಾಗೆ 1 ಟೇಬಲ್ ಸ್ಪೂನಷ್ಟು ಜೀರಿಗೆ, 1 ಟೇಬಲ್ ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡು ಅದು ಚೆನ್ನಾಗೆ ಪಟ್ಪಟ್ ಅಂದಮೇಲೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ನಮಗೆ ಎಷ್ಟು ಬೇಕೋ ಅಷ್ಟು. ಹಾಗೆ ಕರ್ಬೇವಿನ ಸೊಪ್ಪು, ಸ್ವಲ್ಪ ಶುಂಠಿ ಏನು ಜಜ್ಜಿಟ್ಕೊಂಡಿದ್ನೋ ಆ ಶುಂಠಿ ಇಷ್ಟನ್ನು ಹಾಕ್ಕೊಂಡು ಲೈಟಾಗಿ ಫ್ರೈ ಮಾಡ್ಕೊಂಬಿಟ್ರೆ ಎಣ್ಣೆ ಒಳಗಡೆ ಸಾಕು. ಇದಿಷ್ಟೇ ನಾವು ಎಣ್ಣೆ ಒಳಗಡೆ ಫ್ರೈ ಮಾಡಬೇಕಾಗಿರೋದು, ಮತ್ತೇನು ಮಾಡಬೇಕಾಗಿಲ್ಲ. ನಾನು ಹಾಕಿ ಅದು ಜಸ್ಟ್ ಅದು ಪಟ್ಪಟ್ ಅಂದಿದ ತಕ್ಷಣ ಗ್ಯಾಸ್ ಆಫ್ ಮಾಡಿಬಿಟ್ಟಿದ್ದೀನಿ. ನೀವು ಅಷ್ಟೇ ಎಣ್ಣೆ ಕಾದಿತ್ತು ಅಂತಂದರೆ ಇದನ್ನು ಹಾಕ್ಕೊಂಡು ಜಸ್ಟ್ ಆಫ್ ಮಾಡಿಕೊಂಡ್ರೆ ಸಾಕು. ಹಾಗೆಯೇ ನಾನು ಇಲ್ಲಿ ಒಂದು ಬಟ್ಲಷ್ಟು, ಅಂದರೆ ಒಂದು ಬೌಲು ಗಟ್ಟಿ ಮೊಸರನ್ನ ತೊಗೊಂಡಿದ್ದೀನಿ. ಗಟ್ಟಿ ಮೊಸರು ಇದ್ದಷ್ಟು ಮೊಸರನ್ನಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ಆದ್ದರಿಂದ ನಾನು ಇಲ್ಲಿ ಗಟ್ಟಿ ಮೊಸರನ್ನ ತೊಗೊಂಡಿದ್ದೀನಿ. ಈ ಒಗ್ಗರಣೆ ಏನು ಹಾಕ್ಕೊಂಡಿದ್ವಲ್ಲ, ಆ ಒಗ್ಗರಣೆ ತಣ್ಣಗಾದಮೇಲೆ ಮೊಸರನ್ನ ಹಾಕ್ಕೊಳ್ಳಿ. ಹಾಗೆ ನಾನು ತುರಿದಿಟ್ಕೊಂಡಿರೋ ಕ್ಯಾರೆಟ್ನ ಹಾಕ್ಕೊತಾ ಇದ್ದೀನಿ. ನಾನು ಒಂದು ಕ್ಯಾರೆಟ್ ತೊಗೊಂಡಿದ್ದೆ. ಹಾಗೆಯೇ ಸ್ವಲ್ಪ ದಾಳಂಬ್ರಿ ತೊಗೊಂಡಿದ್ದೀನಿ. ಹಾಗೆ ಕಟ್ ಮಾಡಿ ಇಟ್ಕೊಂಡಿರೋ ಕೊತ್ತಂಬರಿ, ಹಾಗೆ ದಾಳಂಬ್ರಿ. ಮಕ್ಕಳು ಇಷ್ಟಪಡ್ತೀನಿ ಅನ್ನೋದಾದರೆ ಕ್ಯಾರೆಟು ದಾಳಂಬ್ರಿ ನೀವು ಎಕ್ಸ್ಟ್ರಾನೇ ಹಾಕ್ಕೊಬೋದು. ಹಾಗೆ ಇದನ್ನು ಹಾಕ್ಕೊಂಡು ಚೆನ್ನಾಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಗ್ಗರಣೆ ಕಂಪ್ಲೀಟಾಗಿ ತಣ್ಣಗಾದಮೇಲೆ ನಾನು ಮೊಸರು ಹಾಕ್ಕೊಂಡು ಇದು ಹಚ್ಚಿಟ್ಕೊಂಡಿರೋದನ್ನು ಮೊಸರಿಗೆ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಇವಾಗ ನಮಗೆ ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು. ಬೇಕಂತಂದರೆ ನೀವು ನೀರನ್ನ ಆ್ಯಡ್ ಮಾಡ್ಕೊತೀನಿ ಅಂತಂದ್ರೂ ಸಹ ನೀರು ಆ್ಯಡ್ ಮಾಡ್ಕೊಬೋದು. ಸೊ ಇದನ್ನು ಮಜ್ಜಿಗೆ ರೀತಿಲೂ ನಾವು ನೀರು ಆ್ಯಡ್ ಮಾಡಿಬಿಟ್ಟು ಮಜ್ಜಿಗೆ ರೀತಿಲೂ ಕೊಡ್ಬೋದು. ಅದು ಚೆನ್ನಾಗಿರುತ್ತೆ, ತಣ್ಣಗಿರುತ್ತೆ ಹೊಟ್ಟೆ ತುಂಬ. ಹಾಗೆ ರುಚಿಗೆ ನಾನು ಇಲ್ಲಿ ಉಪ್ಪು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ದೀನಿ. ಆಲ್ರೆಡಿ ನಾನು ಮೊಸರನ್ನ ಅಪ್ಲೋಡ್ ಮಾಡಿದ್ದೀನಿ, ಬಟ್ ಅದರಲ್ಲಿ ಏನಪ್ಪ ಅಂದರೆ ಹಾಲು ಮೊಸರು ಎಲ್ಲ ತೊಗೊಂಡು ಮಾಡಿದ್ದೀನಿ. ಅದು ತುಂಬಾ ಡಿಫ್ರೆಂಟಾಗಿದೆ ಮತ್ತು ಸಖತ್ ಟೇಸ್ಟಿಯಾಗಿರುತ್ತೆ. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ನಮ್ಮ ಪೇಜಲ್ಲಿ, ಯೂಟ್ಯೂಬ್ ಪೇಜಲ್ಲಿ ಚೆಕ್ ಮಾಡ್ಬೋದು. ಹಾಗೆಯೇ ನಾನು ಒಂದು ಬಟ್ಲು ಇದು ಸೌತೆಕಾಯಿ ಬೇಕಂತಂದರೆ ಆ್ಯಡ್ ಮಾಡ್ಕೊಬೋದು ಇದಕ್ಕೆ. ನಾನು ಇಲ್ಲಿ ಕ್ಯಾರೆಟು, ದಾಳಂಬ್ರಿ, ಕೊತ್ತಂಬರಿ ಇಷ್ಟನ್ನು ಹಾಕಿ ರೆಡಿ ಮಾಡಿಕೊಂಡು ಹಾಗೆಯೇ ಒಂದು ಕಪ್ಪು ರೈಸ್ನ ಹಾಕ್ಕೊಂಡಿದ್ದೀನಿ. ಮೊಸರು 1 ಕಪ್ ಮೊಸರು, 1 ಕಪ್ಪು ರೈಸ್ ಹಾಕ್ಕೊಂಡು, ಕಪ್ ಅಂತಂದರೆ ಒಂದು ಬೌಲು, ದೊಡ್ಡ ಬೌಲಲ್ಲೇ ಹಾಕ್ಕೊಂಡಿದ್ದೀನಿ. ಸೊ ಈಗ ನೋಡ್ಬೋದು, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅನ್ನ ಮೆತ್ತಗಿದ್ದಷ್ಟು ಮೊಸರನ್ನ ತುಂಬಾ ಟೇಸ್ಟಾಗಿ ಬರುತ್ತೆ. ಆದಷ್ಟು ಅನ್ನ ಮೆತ್ತಗಿರೋ ಥರನೇ ನೋಡ್ಕೊಳ್ಳಿ.
ತುಂಬಾ ಟೇಸ್ಟ್ ಕೊಡುತ್ತೆ. ಈಗ ಇದು ಮೊಸರನ್ನ ರೆಡಿ ಆಗಿದೆ. ಈಗ ಇದನ್ನು ನಾನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ನೋಡ್ಬೋದು ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಟೇಸ್ಟಿಯಾಗಿರುತ್ತೆ ಅಂತಂದರೆ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ದಾಳಂಬ್ರಿ ನಾವು ಡೈರೆಕ್ಟಾಗಿ ಕೊಟ್ಟಾಗ ತಿನ್ನಲ್ಲ, ಕ್ಯಾರೆಟು ಕೊಟ್ಟಾಗೂ ತಿನ್ನಲ್ಲ. ಕ್ಯಾರೆಟ್ ಕಣ್ಣಿಗೆ ತುಂಬಾ ಒಳ್ಳೆಯದು. ದಾಳಂಬ್ರಿ ಏನಾದರೂ ಇನ್ಫೆಕ್ಷನ್ ಈ ಥರದ್ದೆಲ್ಲ ಇದ್ದರೆ ದಾಳಂಬ್ರಿ ಸಹ ತುಂಬಾ ಒಳ್ಳೆಯದು. ಮತ್ತು ಬ್ಲಡ್ ಇನ್ಕ್ರೀಸ್ಗೆಲ್ಲ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಇದನ್ನು ಈ ರೀತಿಲಿ ಮೊಸರಲ್ಲಿ ಹಾಕಿ ಕೊಡೋದ್ರಿಂದ ಮಕ್ಕಳು ತಿನ್ನೋದಕ್ಕೆ ತುಂಬಾ ಒಳ್ಳೆಯದು. ಈ ರೀತಿಲಿ ಮಾಡಿಕೊಡಿ, ಸಮ್ಮರಲ್ಲಿ ಹೊಟ್ಟೆ ತಣ್ಣಗಿರುತ್ತೆ. ಹಾಗೆ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. Thank you friends, thanks for watching.